ಏನೋ ಪ್ರಾಪರ್ಟಿ ತಂದೆ ತಾಯಿಗಳು ಬಿಟ್ಟು ಹೋಗದೆ ಇದ್ರು ಕೂಡ ನಮ್ಗೆ ಜನ್ಮ ಕೊಟ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಕೊನೆ ತನಕ ನೋಡ್ಕೋಬೇಕಾಗತ್ತೆ ನಾವು ಚಿಕ್ಕ ಮಕ್ಳಿದ್ದಾಗ ಇದ್ದಾಗ ನಮ್ಗೆ ಕಂಟ್ರೋಲ್ ಇಲ್ದಲ್ನ ಇರಬಾಗ ಒಳತ್ ಯಾವ್ದು ಅಂತ ಗೊತ್ತಿಲ್ದೇ ಇದ್ದಾಗ ತಂದೆ ತಾಯಿಗಳ ಮೇಲೆ ಅಸಹ್ಯ ಮಾಡಿದಾಗ ಅವ್ರು ನಮ್ಮನ್ನ ಸಾಯಿಸ್ಬಿಟ್ರೇನು ಇಲ್ವಲ್ಲ ಈಗ ಅವರು ಆ ಏಜಿಗೆ ತಲುಪ್ತಾರೆ ಎಂಬತ್ ಆಗುತ್ತೆ ಆಗುತ್ತೆ ಪ್ರಾಸ್ಟ್ರೇಟ್ ಎನ್ಲಾರ್ಮೆಂಟ್ ಇರುತ್ತೆ ಮತ್ತೊಂದಿರುತ್ತೆ ಮಗದೊಂದಿರುತ್ತೆ ಬಂದ್ರೆ ತಾಪತ್ರಯಗಳಿರುತ್ತೆ ಕಾಲ್ ಕಾಲ್ ಬಿದ್ದೋಗೋ ಅಂತ ಪರಿಸ್ಥಿತಿ ಬಂದಿರತ್ತೆ ಕಂಟ್ರೋಲ್ ಇರಲ್ಲ ಆರ್ಗನ್ಸ್ ಮೇಲೆ ಅಸಹ್ಯ ಪಟ್ಕೊಳಕ್ ಆಗತ್ತ ಅವ್ರಂಗೆ ಅಸಹ್ಯ ಪಟ್ಕೊಂಡು ನಮ್ಮನ್ ಬೀದಿಗ್ ತಳ್ಬಿಟ್ರ ಇಲ್ವಲ್ಲ ಸಾಕುದ್ರು ತಾನೆ ರಾತ್ರಿ ಇಡೀ ಎದ್ದೋಳು ನೋಡ್ಕೊಂಡ್ಲು ತಾನೆ ಜ್ವರ ಬಂದಿದ್ರಾಗ ನಮ್ಮಮ್ಮ ಅನಸ್ಕೊಂಡಳು ಮನೆ ದಿನ ಕೆಲ್ಸಕ್ಕೆ ರಜೆ ಹಾಕಿದ್ಲೇನು ಇಲ್ಲ ಈ ಮಗುನು ಇಟ್ಕೊಂಡು ಆ ಅನಾರೋಗ್ಯದ ಮಗನ್ನೂ ಇಟ್ಕೊಂಡು ಒದ್ದಾಟ ಮಾಡ್ಕೊಂಡು ಸಾಕದ್ಲು ತಾನೆ ಅದೆಲ್ಲ ನೆನೆಸ್ಕೊಬೇಡ್ವಾ ಅವ್ರು ಬಿಟ್ಟೋದ್ ಪ್ರಾಪರ್ಟಿಗ್ ಮಾತ್ರ ನಾ ಅಲ್ಲಾಟೆ ಇದೇ ರಾವ್ ಒಂದ್ ಇಪ್ಪತ್ ಲಕ್ಷ ಸಾಲ ಮಾಡ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ ಯಾವ ಹೆಣ್ಮಕ್ಳು ಮುಂದೆ ಬಂದು ತೀರ್ಸಿದಿರಿ ಹೇಳಿ ಹೇಳ್ರೆ ಗಂಡ್ಮಕ್ಳು ತೀರ್ಸ್ಬೇಕವ್ರು ಅಂತ ಹೇಳ್ತಾರೆ ಯಾರು ತೀರ್ಸಿದಿರಿ ಹೇಳಿ ಅದೇ ಅಕ್ಕನ್ ಮಗಳ ತಂಗಿ ಮಗಳು ಇವ್ರದ್ದು ಮದ್ವೆ ಆಯ್ತು ಅಂತಂದ್ರೆ ಅಕ್ಕ ಅಕ್ಕ ಅಥವಾ ತಂಗಿ ಮಕ್ಳ ತಂಗಿ ಮದ್ವೆ ಆಯ್ತು ಅಂದ್ರೆ ಆ ಗಂಡು ಹುಡುಗ ಆದವನು ಪಂಚೆ ಮೇಲಕ್ಕೆ ಎತ್ಕೊಟ್ಟು ಎತ್ ಕೊಟ್ಕೊಂಡು ಊರೆಲ್ಲ ಓಡಾಡಿ ಬಡಿಸೋದ್ರಿಂದ ಹಿಡಿದು ಎಂಜು ಲೋಟ ತೆಗೆಯೋದ್ರಿಂದ ಎಲ್ಲ ಮಾಡಿರ್ತಾರೆ ಹೆಣ್ಮಕ್ಳು ಏನ್ ಮಾಡಿದ್ದಾರೆ ಗಂಡ್ ಮಕ್ಳು ಮದುವೆನಲ್ಲಿ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಟುಕು ಟಪ್ಪು ಓಡಾಡ್ಕೊಂಡು ನಿಂತ್ ಬಿಟ್ಟಿರ್ತಾರೆ ಆ ಅವ್ರು ಹೇಳ್ತಾರೆ ಊರವ್ರಲ್ಲ ಐ ಗಂಡ್ ಮಗು ನೀನು ನಿನ್ನ ತಂಗಿ ಮದುವೆ ಮಾಡ್ಬೇಕು ನಿಮ್ ಮನೆ ಮನ್ತನದ್ ಕಾಪಾಡಬೇಕು ಅಂತ ಆ ಸಿಸ್ಟಮ್ನ ಆ ಸೊಸೈಟಿನ ಬರೇ ಒಂದು ಸೆಕ್ಷನ್ ಸಿಕ್ಸ್ ಹಾಳು ಮಾಡಿಬಿಡ್ತು ಲುಕ್ ಅಟ್ ಚೈನಾ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂದ್ಬಿಟ್ಟು ದಿ ಗೌರ್ಮೆಂಟ್ ಪುಟ್ ಸರ್ಟನ್ ರೆಸ್ಟ್ರಿಕ್ಷನ್ಸ್ ರಿಸ್ಟ್ರಿಕ್ಷನ್ಸ್ ಟುಡೇ ದರ್ ಈಸ್ ಪಾಪ್ಯುಲೇಷನ್ ಡಿಕ್ರೀಸ್ ಚೀನಾ ಇಸ್ ಫೀಲಿಂಗ್ ಡಿಫಿಕಲ್ಟಿ ಜಪಾನ್ ಚೀನಾ ಇಲ್ಲೆಲ್ಲಾನು ಮುದುಕೇ ತುಂಬ್ಕೊಂಡ್ಬಿಟ್ಟಿದ್ದಾರೆ ಇವಾಗ ಚೈನಾದವರು ಹೇಳ್ತಾರೆ ಮೂರನೇ ಮಕ್ಕಳು ಮಾಡ್ಕೊಂಡ್ರೆ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ ದಿಸ್ ಇಸ್ ದಿ ರಿಸಲ್ಟ್ ಸೊ ಅದನ್ನ ನ್ಯಾಚುರಲ್ ಆಗಿ ಆಗಕ್ ಬಿಟ್ಬಿಡ್ಬೇಕು ಗೊತ್ತಾಯ್ತಲ್ಲ ಕುಲಿ ಒಂದ್ ಮರಿನೋ ಎರಡ್ ಮರಿನೋ ಮೂರ್ ಮರಿನೋ ಹಾಕತ್ತೆ ಕಾಡಿನಲ್ಲಿ ಜಿಂಕೆ ಹನ್ನೆರಡು ಮರಿ ಹಾಕುತ್ತೆ ಲೈಫ್ ಸೈಕಲ್ ಅಲ್ವಾ ಫರ್ಮಟೇಷನ್ ಕಾಂಬಿನೇಷನ್ ಹಾಕೊಂಡ್ರೆ ಅಷ್ಟು ಹುಳಿಗೆ ಅಷ್ಟು ಜಿಂಕೆ ಅಷ್ಟು ಹುಳಿಗೆ ಅಷ್ಟು ಕಾಡ್ಕೊಣ ನಾವು ಆಲ್ಟರ್ ಮಾಡಕ್ ಹೋಗ್ಬಾರ್ದು ಅದನ್ನ ಅದನ್ನ ಬಿಡ್ಬೇಕು ಅಷ್ಟಕ್ಕೆ ನಾನು ಏನಿಲ್ದೆ ಹೋದ್ರು ನಿಮ್ಮನ್ನ ಈ ಭೂಮಿಗ್ ತಂದ್ರು ತಾನೆ ಈಗಿನ ಕಾಲದ ಮಕ್ಳು ಕೇಳ್ತಾರಲ್ಲ ಅವೆಲ್ಲ ಏನೋ ಟಿವಿ ಸೀರಿಯಲ್ಗೆ ಪಿಕ್ಚರ್ಗೆ ಚೆನ್ನಾಗಿರುತ್ತೆ ನಿಮ್ ತೀಟೆಗೆ ನೀವು ನಮ್ಮನ್ನ ನುಡ್ಸುದ್ರಿ ನಾವೇ ನುಡ್ಸ ಅಪ್ಲಿಕೇಶನ್ ಹಾಕೊಂಡಿದ್ವಾ ಅಂತ ಅದೇ ಮಾತನ್ನ ಅವನ್ ಮಗಳು ನಾಳೆ ಬೆಳಗ್ಗೆ ಕೇಳಿದಾಗ ಅವನ್ ಮಗ ಕೇಳಿದಾಗ ಅವ್ನ್ ಗೊತ್ತಾಗತ್ತೆ ನೋವು ಎಷ್ಟು ಅಂತ ಪ್ರೊಕ್ರಿಯೇಷನ್ ಈಸ್ ಒನ್ ಆಫ್ ದಿ ఇంపార్టెంట్ సిగ్నిఫికెంట్ ఫ్యాక్టర్ ఆఫ్ ది ఇన్స్టిట్యూషన్ కాల్ మ్యారేజ్ గొప్పలా మాతా పూర్వరూపం పితోత్తర రూపం అంత మాతా పూర్వరూపం పితోత్తర ఉత్తర రూపం ప్రజాసంధి ప్రజననం సంధానం అంత అనుశాసన ఎస్ క్లియర్ హెల్బితారు సో ప్రోక్రీయేషన్ ఈస్ వన్ ఆఫ్ ది ఇంపార్టెంట్ అండ్ ఫండమెంటల్ అండ్ సిగ్నిఫికెంట్ ఫ్యాక్టర్ ఆఫ్ ఎ ఇన్స్టిూషన్ కాల్డ్ మ్యారేజ్ ಅದರ್ವಸ್ ಒನ್ ಡೇ ದಿ ಹೋಲ್ ಸಿಸ್ಟಮ್ ವಿಲ್ ಕಮ್ to an end. ಹೋಲ್ ಜನರೇಷನ್ ಶಾಲೆಗೆ ಹಾಕಿ ಇನ್ನೂ ಒಂದೇ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಆತರ ಡಿಸ್ಕ್ರಿಮಿನೇಷನ್ ಮಾಡು ಅಂತ ಯಾರೂ ಹೇಳಿಲ್ಲ ಯಾಕೆಂದ್ರೆ ಮಗಳ ಮುಖಾಂತರ ಕನ್ಯಾದಾನದ ಫಲ ಸಿಗುತ್ತೆ ತಂದೆಗೆ ಇಪ್ಪತ್ತೊಂದು ಪಿತೃಗಳು ಟ್ವೆಂಟಿ ಒನ್ ತಲೆಮಾರ ಇರುತ್ತಲ್ಲ ಒಂದು ಕನ್ಯಾದಾನದಿಂದ ಅವ್ರಿಗೇನಾದ್ರು ತಿಥಿ ಆಗಿಲ್ದೇ ಅವರೆಲ್ಲ ಮೋಕ್ಷಕ್ಕೆ ಸೇರ್ತಾರೆ ಅಂತ ನಂಬಿಕೆ ಗಂಡೆತ್ಕೊಂಡ್ರೆ ದನ ಇಸ್ಕೊಳ್ಳೋದಷ್ಟೇ ಹೊರ್ತು ಕೊಡೋದಿಲ್ಲ ಅರ್ಥ ಆಯ್ತಲ್ಲ ಇವೆಲ್ಲ ಇದೆ ಅವೆಲ್ಲ ಇತ್ತು ಮೇನ್ ಸಿಂಧುಲಾ ಲಾ ತೆಗದ್ ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಡೀಲ್ ಮಾಡ್ತಾನೆ ಅಂತ ರಘಾರಲ್ಲೂ ಇದೆ ವಿ ಶುಡ್ ರೀಡ್ ದಟ್ ದಟ್ ಪೋರ್ಷನ್ ಅದಕ್ಕೆಲ್ಲ ಅಂಕುಶ ಹಾಕ್ಬಿಟ್ರು ಐವತ್ತಾರಲ್ಲಿ ಆ ಓಲ್ಡ್ ಹಿಂದೂ ಲಾನ ನಾಲ್ಕ್ ಭಾಗ ಕಡ್ದಾಕ್ ಬಿಟ್ರು ಬೇರೆ ಯಾವ ಸಿಸ್ಟಮ್ಗೂ ಟಚ್ ಮಾಡ್ಲಿಲ್ಲ ಟಚ್ ಮಾಡ್ದವ್ರು ಬೇರೆ ಅವರಲ್ಲ ನಮ್ಮವ್ರೇ ಗೊತ್ತಾಯ್ತಲ್ಲ ಕೊಡ್ಲಿ ಕಾವು ಮರಕ್ ನೋವು ಅಂತ ಗಾದೆ ಕೊಡ್ಲಿ ಕಾವಿದೆಯಲ್ಲ ಹ್ಯಾಂಡ್ಲು ದಟ್ ಇಸ್ ಮೇಡ್ ಔಟ್ ಆಫ್ ಮರಾನೆ ಮರಕ್ ನೋವು ಅದರಿಂದ ತಾನೇ ಹೊಡಿತಾನು ಸೊ ನೋ ಅದರ್ ನೋ ಅದರ್ ಪರ್ಸನಲ್ ಲಾ ಸಿಸ್ಟಮ್ ವಾ ಟಿಂಕರ್ಡ್ ಇನ್ ದಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಇಟ್ ಇಸ್ ಓನ್ಲಿ ದಿ ಹಿಂದೂ ಲಾ ನಮ್ಗೇನಾಯ್ತದೆ ಅಂತಾನೆ ಗೊತ್ತೇ ಆಗಲಿಲ್ಲ ಆಗ್ಲೋರ್ ರಾತ್ರಿ ಹೊಸ ಕಾನೂನು ಬಂದ್ಬಿಡ್ತು ತಿಳಿತೋ ಇಲ್ವೋ ಹೆಣ್ಮಕ್ಳು ನಮ್ಮವ್ರೇನೇನೆ ನಮ್ಮ ಜೊತೆಗೆ ಹೊರಹುಟ್ಟದವ್ರು ಕಷ್ಟಕ್ಕಾಗೋರು ಬೆನ್ನಗ್ ಬಿದ್ದವರು ಬಾಂಧವ್ಯ ಕಿತ್ತಾಕ್ಬಿಟ್ಟವಲ್ಲ ಹೋಗೇ ಅಪ್ಪನ ಮನೆಯಿಂದ ಏನು ತಂದಿ ಅಂತ ಹೊಸ ಕಾನೂನು ಬಂದಿದ್ಯಂತೆ ಅಂತ ನೋಟಿಸ್ ಕೊಡು ಅಂತ ಒಳ್್ರು ನೋಟಿಸ್ ಬಂತು ಪಾಪ ಇವನ್ ನಂಬ್ಕೊಂಡ್ ಬಂದಿದ್ಲಲ್ಲ ಹೆಂಡ್ತಿ ಅವಳು ಯಾಕೆ ಸಪ್ಪಗಿದಿರಿ ಏನಾಯ್ತು ಅಂತ ಕೇಳ್ಬೇಕು ರಾತ್ರಿ ಇಲ್ಲ ಹಿಂಗೆ ನಿನ್ನ ಅತ್ಗೆ ನಾದ್ನಿ ಈ ತರ ನೋಟಿಸ್ ಕಳ್ಸಿದ್ದಾರೆ ಅಂತ ಯಾಕಂತೆ ಅಂತ ಹಿಂಗ ಹಿಂಗೆ ಅಂತ ಎರಡು ದಿನ ಸುಮ್ನಿದ್ದ ಗಂಡ ಮೂರನೇ ದಿನ ಯಾಚನೆ ಮಾಡ್ದ ನಿಮ್ಮಅಪ್ಪನ ಮನೇಲಿ ಏನೇನಿದೆ ಅಂತ ಆಯ್ತಾ ಇಲ್ಲ ಈ ಕಡೆ ಪ್ಲೈಂಟಿಪ್ ಲಾಯರ್ ಆ ಕಡೆ ಡಿಪೆಂಡೆಂಟ್ ಈ ಕಡೆ ಡಿಪೆಂಡೆಂಟ್ ಲಾಯರ್ ಆ ಕಡೆ ಫ್ಲೆಂಟಿಪ್ ಸರಿ ಹೋಯ್ತಾ ಇಲ್ಲ ತಪ್ಪು ಇವ್ರೆ ಗೊತ್ತಾಯ್ತಲ್ಲ ತಗೊಳ್ಳಿ ನಿಮ್ಗೆ ಏನ್ ಬರ್ಬೇಕು ತಗೊಳ್ಳಿ ಮೂರ್ತಿ ಏನಾದ್ರು ಇಪ್ಪತ್ತೊಂಬತ್ತು ಲಕ್ಷ ಸಾಲ ಬಿಟ್ಟು ಇವ್ವಿಂಗ್ ಶಾಸ್ತ್ರಿ ಆಗಿದ್ರೆ ನೀವ್ ಯಾರು ಆ ಕಡೆ ದಿಕ್ಕಿಡ್ತಿರ್ಲಿಲ್ಲ ನನ್ನ ಹೇಳಿದ್ರು ನೋಡಿ సారా దొన్నదెష్టో కోటి ఆస్తి బిట్కిటిదా అవన్న తితిగ్ యారుర్ బర్లిలా అంత అష్టో కోటి ఆస్తి ಅಲ್ಲ అది అష్ట జనకి నామ ఆకిటిదా అవను అదికి యారుర్ బర్లిలా దల తప్పిదు కేలి అవర్ గెన్ బెకో తోగి ఐ యామ్ నాట్ ఐ యామ్ నాట్ సేయింగ్ ఫర్ ఎ మోమెంట్ ది ఫీమేల్ మెంబర్స్ షుడ్ బి డినైడ్ దేర్ రైట్స్ దే ఆర్ ఎంటైటిల్డ్ ఫర్ ద రైట్స్ యాజ్ ఇఫ్ దే ఆర్ ది కోపార్టనర్స్ యాస్ పర్ ది వినీతా శర్మ యు ఆర్ ఎంటైటిల్డ్ టు టేక్ ఇట్ యు ఆర్ కెన్ ఆల్సో టేక్ ఇట్ ಹೆಂಗು ಜೈರಾಮ ನಿಮ್ಮಂತೆ ಇದ್ದಾನೆ ದ್ವಾರ್ಕನು ನಿಮ್ಮಂತ ಇದ್ದಾನೆ ರಾಘವೇಂದ್ರ ನಿಮ್ಮಂತೆ ಒಪ್ತಿಲ್ಲ ಎರಡನೇ ಹೆಂಡತಿ ಮಗ ನೋಡ್ಕೊಳ್ಳಿ ಅವ್ರಿಗೆ ಹೇಳಿ ಶೇರ್ ಮಾಡಕ್ ಅವೆಲ್ಲ ಆಗಲ್ಲ ದಟ್ ಇಸ್ ನಾಟ್ ದಿ ಸಬ್ಜೆಕ್ಟ್ ಮ್ಯಾಟರ್ ದಿಸ್ ಸೂಟ್ ಇಯರ್ ಗೊತ್ತಾಯ್ತಲ್ಲ ಲೆಟ್ ಅಸ್ ಸಿ ಮಾಡ್ತಿದ್ದೆ ಪ್ರೊವೈಡೆಡ್ ದೇ ಆರ್ ಆಲ್ ಅಗ್ರಿಯೇಬಲ್ ನೋಡಿ ಕರ್ಕೊಂಡ್ ಬನ್ನಿ ಅವರು ಬಂದ್ರೆ ನೋಡೋಣ ಅವಾಗ ಮುಳುಬಾಗ್ರು ಸೂಟು ಮುಗಿಯುತ್ತೆ ி நோட ஏனே ஃபிக்ஸ் தீர்மானம் அமிக்கபல் செல்மெண்ட் இன்டிங் தி ரெட் தானே